ನನ್ನ GuruParampare ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ, ಎಷ್ಟೋ ಬಾರಿ ನಮಗೆ ಹಲವಾರು ಸಮಸ್ಯೆಗಳು ಬಂತೆ ಜಾತಕದಲ್ಲಿ. ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಜಾತಕ ಅಂತ ಬರೆಸಿದ ಮೇಲೆ ಜಾತಕದಲ್ಲಿ ಯೋಗನೂ ಇರುತ್ತೆ, ದೋಷಗಳು ಇರುತ್ತೆ. ಸೊ ಇಲ್ಲಿ ಬಂದು ಇವತ್ತು ತಗೊಂಡಿರೋ ವಿಷಯ ಏನು ಅಂತಂದ್ರೆ, ಜಾತಕದಲ್ಲಿ ರೋಗ ಅಥವಾ ಈ ರೋಗಕ್ಕೆ ಯಾವ ರೀತಿ ಪರಿಹಾರಗಳನ್ನ ನಾವು ಮಾಡ್ಕೋಬೇಕು ಅನ್ನೋದೇ ಇವತ್ತಿನ ಒಂದು ಕಾನ್ಸೆಪ್ಟ್ ಆಗಿರುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಇವತ್ತಿನ ಈ ವಿಚಾರವನ್ನ ನಾನು ಆರಿಸ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ನೋಡಿ, ಜಾತಕದಲ್ಲಿ ಮೂಲ ರೋಗಕ್ಕೆ ಏನು ಕಾರಣ, ಹಾಗೇನೇನೆ ಇಂತಹ ಜಾತಕವನ್ನ ನಾವು ಒಂದು ರೋಗ ಅಂತ ಹೇಳಿ ನೋಡಿದಂತಹ ಸಂದರ್ಭದಲ್ಲಿ ನಮಗೆ ಅದು ಯಾವ ರೀತಿಯಾಗಿ ನಾವು ಆ ಜಾತಕದಲ್ಲಿ ಹಲವಾರು ಭಾವಗಳನ್ನ ನಾವು ನೋಡ್ಬೇಕಾಗುತ್ತೆ. ಜೊತೆಗೆ ಇದು ವೈದ್ಯಕೀಯವಾಗಿ ಪರಿಹಾರ ಆಗುತ್ತಾ ಅಥವಾ ಇದು ಮಾಂತ್ರಿಕ ಬಾಧೆಯಿಂದ ಆಗಿರುವಂತಹದ ಅಂತ ಹೇಳ್ಬಿಟ್ಟು ಇದು ಜಾತಕವನ್ನ ನೋಡ್ತಾ ಹೋಗೋಣ. ಇಲ್ಲಿ ಯಾರಿಗಾದ್ರೂ ಇದರ ಬಗ್ಗೆ ಆಸಕ್ತಿ ಇತ್ತು ಅಂತ ಹೇಳಿದಂತಹ ಸಂದರ್ಭ ಇನ್ನೂ ನೀವು ತುಂಬಾ ಡೀಟೇಲ್ ಆಗಿ ಇದರ ಬಗ್ಗೆ ಸ್ಟಡೀಸು ಮಾಡ್ಬೋದು. ನೋಡಿ, ಇದು ಜಾತಕ ಬಂದು ಇಪ್ಪತ್ತೈದು ಏಳು ಸಾವಿರದ ಒಂಬೈನೂರ ಅರವತ್ತ ಎಂಟು ರಾತ್ರಿ ಎಂಟು ಇಪ್ಪತ್ತೈದಕ್ಕೆ ಈ ಹೆಣ್ಣು ಮಗಳ ಜನನ ಆಗಿದೆ. ಜೊತೆಗೆ ಅವತ್ತಿನ ದಿನದಲ್ಲಿ ಅವರು ಹೇಳ್ಕೊಂಡಂತಹ ಕಷ್ಟಗಳು ಅದು ಹಲವಾರು ವಿಧ ಇದೆ, ಅದು ಬೇಡ ಬಿಡಿ. ಸೊ ಇಲ್ಲಿ ನಾವು ಒಂದು ಜಾತಕ ಅಂತ ನೋಡಿದಂತಹ ಸಂದರ್ಭದಲ್ಲಿ ಯಾಕೆ ಅವರಿಗೆ ರೋಗ, ಇಲ್ಲಿ ರೋಗ ಭಾವವನ್ನ ಮಾತ್ರ ನಾನು ನಿರ್ಣಯನ ಮಾಡ್ತೀನಿ. ಸೊ ನೋಡಿ, ಅದರ ಜೊತೆಗೆ ಈ ಜಾತಕರು ಕಿಡ್ನಿ ಪ್ರಾಬ್ಲಮ್ ಅಥವಾ ಮೂತ್ರಪಿಂಡನೇ ಬೇರೆ, ಮೂತ್ರಕೋಶನೇ ಬೇರೆ, ಮೂತ್ರಪಿಂಡ ರೋಗದಿಂದ ನರಳಿ ಹಲವಾರು ಆಸ್ಪತ್ರೆಗೆ ಸುತ್ತಿದ್ದಾರೆ. ಯಾವ ವೈದ್ಯರಿಂದಲೂ ಇವರಿಗೆ ಪರಿಹಾರ ಸಿಗದೇ ಇದ್ದಂತಹ ಸಂದರ್ಭದಲ್ಲಿ ಹಲವಾರು ಜ್ಯೋತಿಷ್ಯರನ್ನು ಅವರು ಮೊರೆ ಹೋಗಿದ್ದಾರೆ. ಅದರ ಜೊತೆಗೆ ಅವರು ನೋಡದೇ ಇರುವಂತಹ ವೈದ್ಯರಿಲ್ಲ, ನೋಡದೇ ಇರುವಂತಹ ಆ ಒಂದು ಜ್ಯೋತಿಷ್ಯರು ಇಲ್ಲ. ಯಾಕಂದ್ರೆ ಆಯಾಯ ಸಂದರ್ಭಕ್ಕೆ ಬೇಕಾದಷ್ಟು ಪರಿಹಾರಗಳನ್ನು ಮಾಡಿಕೊಂಡ್ರು ಅವರಿಗೆ ಕಮ್ಮಿ ಆಗಿಲ್ಲ. ಕೊನೆಗೆ ಅವರು ಜೀವನವೇ ಕೊನೆಯಲ್ಲಿ ಅಂತ್ಯ ಅಂತ ಅನ್ಕೊಂಡು ಕಣ್ಣೀರಿಡ್ತಂತಹ ಬಂದಂತಹ ಸಂದರ್ಭದಲ್ಲಿ ನಮ್ಮ ಕಡೆಯಿಂದ, ನಮ್ಮ ಕ್ಷೇತ್ರದ ಕಡೆಯಿಂದ ಸಿಕ್ಕಿರುವಂತಹ ಜ್ಯೋತಿಷ್ಯ ಶಾಸ್ತ್ರ ಜೊತೆಗೆ ಈ ಮಾಂತ್ರಿಕ ಬಾಧೆಗೆ ಸಿಕ್ಕಬೇಕಾದಂತಹ ಪರಿಹಾರ ಸಿಕ್ಕಿದ ನಂತರ ಅವರ ಜೀವನದಲ್ಲಿ ಆದಂತಹ ಏಳಿಗೆಯ ಬಗ್ಗೆ ನಾನಿವತ್ತು ಸಣ್ಣದಾಗಿ ಒಂದು ಪ್ರಿಡಿಕ್ಷನ್. ಇವರ ಜಾತಕ ಇತ್ತು, ಸೊ ಡೈರೆಕ್ಟ್ ಆಗಿ ಜಾತಕ ಪ್ರಶ್ನನೂ ಇದೆ, ಪ್ರಶ್ನೆ ಅದು ಬೇಡ. ಯಾಕಂದ್ರೆ ವೀಕ್ಷಕರು ಯಾರಾದ್ರೂ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ರೆ ನಾನು ತುಂಬಾ ಸಂತೋಷ ಪಡ್ತೀನಿ, ಯಾಕಂದ್ರೆ ಇದು ಅಗಾಧವಾದಂತಹ ಜ್ಞಾನ. ಸೊ ನಾವಿಲ್ಲಿ ಮೊದಲನೇ ಬಾರಿಗೆ ನೋಡ್ಬೇಕಾದ್ರೆ ಒಂದು ದೇ ಒಂದು ಜಾತಕವನ್ನ ನಾವು ನಿರ್ಣಯ ಮಾಡಿದಂತ ಮಾಡ್ಬೇಕಾದಂತಹ ಸಂದರ್ಭದಲ್ಲಿ ಈ ಜಾತಕನ ಒಂದು ದೇಹದ ಗುಣ ಏನು, ಅಥವಾ ಇವನಿಗೆ ಅದೃಷ್ಟ ಇದೆಯಾ, ಅಥವಾ ಇವರ ಶರೀರದ ಗುಣ ಏನು, ಅಥವಾ ಇವರಿಗೆ ಒಂದು ದೈವ ಗೃ ಒಂದು ದೈವ ಒಂದು ಆಶೀರ್ವಾದ ಇದೆಯಾ ಅಂತ ನೋಡ್ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಬಂದು ಜಾತಕಕ್ಕೆ ಬಂದು ಕುಂಭ ಲಗ್ನ ಆಗಿರುತ್ತೆ. ಈ ಕುಂಭ ಲಗ್ನಕ್ಕೆ ಕಾರಕ ಗ್ರಹ ಬಂದು ಅಥವಾ ಭಾವ ಅಂತ ಬಂದಾಗ ಆ ಲಗ್ನಕ್ಕೆ ಕಾರಕ ಶನಿನೇ ಆಗಿರುತ್ತಾನೆ ಕುಂಭ ಲಗ್ನ. ಜೊತೆಗೆ ಅವರ ಆ ಒಂದು ಏಳನೇ ಭಾವ ಅಂತ ತಗೊಂಡಾಗ ಗುರು ಗುರು ಸ್ಥಿತನಾಗಿದ್ದಾನೆ. ಆ ಗುರು ನೀವು ಯಾರಾದ್ರೆ ನೋಡ್ಬೋದು, ಗುರು ಬಂದು ಸಿಂಹ ರಾಶಿಯಲ್ಲಿ ಉತ್ತರ ಪೂರ್ವ ಫಲ್ಗುಣಿ ನಕ್ಷತ್ರದಲ್ಲಿ ಇದ್ದಾನೆ, ಅಂದ್ರೆ ರವಿಯ ನಕ್ಷತ್ರದಲ್ಲಿ ಇದ್ದಾನೆ. ಹಾಗಾದ್ರೆ ನಾವಿಲ್ಲಿ ನೋಡ್ಬೇಕಾಗೋದು, ಲಗ್ನವನ್ನ ಗುರು ನೋಡಿದ್ರೆ ನಮಗೆ ಎಷ್ಟೋ ಜನ್ಮದ ದೋಷಗಳು ನಿವಾರಣೆ ಆಗುತ್ತೆ, ಜೊತೆಗೆ ಇಂಥ ಜಾತಕರಿಗೆ ದೈವ ಬಲ ಇರುತ್ತೆ ಅಂತೇಳಿ ನೇರವಾಗಿ ಕಣ್ಣು ಮುಚ್ಚಿ ಹೇಳ್ಬೋದು. ಅದರ ಜೊತೆಗೆ ಏಳನೇ ಮನೆಯಿಂದ ನಾವು ಜಾತಕಕ್ಕೆ ದೈವ ಬಲ ಇದೆ ಅಂತ ನೇರವಾಗಿ ಗುರುಬಲ ಇರೋದ್ರಿಂದ ಹೇಳಿದೆ. ಹಾಗೆ ಲಗ್ನಾಧಿಪತಿಯು ಯಾವ ಭಾವದಲ್ಲಿ ನಿಂತಿರ್ತಾನೆ ಅದು ತುಂಬಾ ಇಂಪಾರ್ಟೆಂಟು. ಇದು ಬಂದು ಮೆಡಿಕಲ್ ಆಸ್ಟ್ರಾಲಜಿ ಅಂತ ಯಾರಾದ್ರೂ ಕಲಿಯೋರಿದ್ರೆ ತುಂಬಾ ಡೀಪ್ ಆಗಿ ಹೋದಾಗ ನಿಮ್ಗೆ ವಾರ, ತಿಥಿ, ನಕ್ಷತ್ರ, ಕರ್ಣ, ದ್ರೇಕಣ ಎಲ್ಲದರಲ್ಲಿ ನಾವು ಅಹ್ ಈಜ್ಕೊಂಡು ಹೋಗಿ ಇಂಥದೇ ಅಂತಾನೆ ನಾವು ಹೇಳ್ಬೋದು. ಆದ್ರೆ ಇಲ್ಲಿ ಶನಿಯು ಇವರ ಜಾತಕಕ್ಕೆ ಮೇಷರಾಶಿಯಲ್ಲಿ ನೀಚನಾಗಿದ್ದಾನೆ. ಯಾಕಂದ್ರೆ ಶನಿಗೆ ಬಂದು ಮೇಷರಾಶಿ ಮೇಷರಾಶಿ ನೀಚ ಸ್ಥಾನ ಅಂತ ಅಂದ್ರೆ ಲಗ್ನಾಧಿಪತಿಯಾಗಿರುವಂತಹ ಶನಿಯು ಬಂದು ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಇದ್ದಾನೆ. ಅಶ್ವಿನಿ ನಕ್ಷತ್ರ ಬಂದು ಕೇತುವಿನ ಒಂದು ನಕ್ಷತ್ರ ಅಂತ ಹೇಳ್ತೀನಿ. ಹಾಗೇನೇನೆ ಇಂತಹ ಕೇತು ಅಥವಾ ರಾಹು ಅಂತಂದಾಗ ಆಗುಂತಕ ಗ್ರಹಗಳು ಅಂತ ನಾವು ಹೇಳ್ತೀವಿ. ಅಂತಹ ಸಂದರ್ಭದಲ್ಲಿ ಲಗ್ನಾಧಿಪತಿಯು ನಿಂತಿರುವಂತಹ ನಕ್ಷತ್ರ ಬಂದು ಧನಿಷ್ಠಾ ನಕ್ಷತ್ರ, ಜೊತೆಗೆ ಈ ವ್ಯಕ್ತಿಯು ಹುಟ್ಟಿರುವಂತಹ ನಕ್ಷತ್ರ ಅಂದ್ರೆ ಚಂದ್ರನ ನಕ್ಷತ್ರ ಅಂದಾಗ ಇಲ್ಲಿ ಪುಷ್ಯ ನಕ್ಷತ್ರ ಆಗುತ್ತೆ. ಚಂದ್ರ ಬಂದು ಪುಷ್ಯ ನಕ್ಷತ್ರ ಮೂರನೇ ಪಾದ, ಪುಷ್ಯ ನಕ್ಷತ್ರ ಬಂದು ಶನಿಯ ನಕ್ಷತ್ರ, ಆದರೆ ಅದು ರಾಹುವಿನ ಶಾಪವೆತ್ತ ನಕ್ಷತ್ರ. ಜೊತೆಗೆ ಪುಷ್ಯ ನಕ್ಷತ್ರ ಬಂದು ಅದು ನಾವು ಏನ್ ಹೇಳ್ಬೋದು ಅಂತಂದ್ರೆ ರಾಹುವಿನ ಸಂಬಂಧಪಟ್ಟಂತಹ ನಿಗೂಢವಾದಂತಹ ರೋಗಗಳನ್ನು ಸಮೇತ ಕೊಡುವಂತಹ ನಕ್ಷತ್ರ ಆಗಿರುತ್ತೆ ಅಂತೇಳಿ. ಹಾಗಾಗಿ ಇಲ್ಲಿ ಬಂದು ಲಗ್ನ, ರಾಶಿ, ನಕ್ಷತ್ರದಲ್ಲೇ ಗೊತ್ತಾಗ್ಬಿಡುತ್ತೆ ಇವರಿಗೆ ಮಾಂತ್ರಿಕ ಬಾಧೆಗಳಾಗುತ್ತಾ, ಮಾಂತ್ರಿಕ ಬಾಧೆಗಳು ಆಗಲ್ವಾ, ಅಥವಾ ಇವರಿಗೆ ನಕಾರಾತ್ಮಕ ಶಕ್ತಿಯ ಸಮಸ್ಯೆ. ಇವು ಒಂದು ಮಗು ಹುಟ್ಟಿದಾಗ್ಲೂ ಹೇಳ್ಬೋದು, ಇಂತಹ ದಶದಲ್ಲೇ ಇವರಿಗೆ ಮಾಂತ್ರಿಕ ಬಾಧೆಗಳಾಗುತ್ತೆ ಅಥವಾ ಮದ್ದಿಡು ಆಗುತ್ತೆ ಅಂತನೂ ನೇರವಾಗಿ ಹೇಳ್ಬೋದು. ಆದ್ರೆ ಒಂದು ಮಗು ಹುಟ್ಟಿದಾಗ ನಾವು ಇದೆಲ್ಲ ಹೇಳುವ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇದೆಲ್ಲವೂ ಕರ್ಮದ ಆಧಾರವಾಗಿರುತ್ತೆ. ಅದನ್ನ ನಾನು ಮುಂದಿನ ಇದ್ರಲ್ಲಿ ಹೇಳ್ತೀನಿ. ಹಾಗೇನೇನೆ ಈ ರಾಶಿಯಲ್ಲಿ ಶನಿಯು ನೀಚನಾಗಿ ಕುಜನ ರಾಶಿ ಮೇಷರಾಶಿಯಲ್ಲಿ ಇದ್ದಾನೆ. ನಾನು ನಿಮ್ಗೆ ಅದು ಚಾರ್ಟ್ ಹಾಕಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಕೋತೀನಿ ಮೇ ಬಿ. ಸೊ ಇದು ನಾನು ಆಸ್ಟ್ರಾಲಜಿ ಅಂಡ್ ಅರಸ್ಕೋಪ್ ಅಂತ ಏನಿದೆ ಅದರದಲ್ಲಿ ನಿಮ್ಗೆ ಚಾರ್ಟ್ ಯಾರಾದಿದ್ರೆ ನೋಡ್ಕೋಬಹುದು ನೀವು. ನಾನು ಆಮೇಲೆ ಹಾಕ್ತೀನಿ, ನನ್ಗೆ ಮರ್ತೋಯ್ತು. ಹಾಗಾಗಿ ಕೇತು ಜೊತೆಗೆ ಬರ ನಿರ್ಬಲನಾಗಿರ್ತಾನೆ, ಜೊತೆಗೆ ಕೇತು ಜೊತೆಗೂಡಿ ನಿರ್ಬಲನಾಗಿದ್ದಾನೆ. ಅದರ ಜೊತೆಗೆ ಲಗ್ನಾಧಿಪತಿಯು ಲಗ್ನಾಧಿಪತಿ ಶನಿಯನ್ನು ಗುರುವು ಪೂರ್ಣ ದೃಷ್ಟಿಯಿಂದ ನೋಡಿ ಲಗ್ನಾಧಿಪತಿಗೆ ಬಲ ಕೊಡ್ತಾ ಇದ್ದಾನೆ ಅಂತ. ಯಾಕಂದ್ರೆ ಸಿಂಹ ರಾಶಿಯಲ್ಲಿ ಗುರು ಕೂತ್ಕೊಂಡು ಏಳನೇ ಮನೆ ಕುಂಭ ರಾಶಿಯನ್ನು ನೋಡ್ತಾನೆ, ಮೇಷವನ್ನು ನೋಡಿದಂತಹ ಸಂದರ್ಭ ಲಗ್ನಕ್ಕೂ ಬಲ ಇದೆ, ಲಗ್ನದ ಅಧಿಪತಿಗೂ ಸಮೇತ ಬಲ ಇದೆ. ಇದರಿಂದ ಜಾತಕಕ್ಕೆ ನಾವು ನೋಡಿದಾಗ ಐವತ್ತು ಪರ್ಸೆಂಟ್ ಬಲ ಬಂತು. ಈ ವ್ಯಕ್ತಿ ಏನೇ ಮಾಡಿದ್ರು, ಯಾರು ಎಷ್ಟೇ ಅಪಮಾನ ಅವಮಾನ ಅಂಡ್ ಏನ್ ಹೇಳ್ತೀವಿ ಮಾಟ ಮಂತ್ರ ಎಂಥದ್ದು ಮಾಡಿದ್ರು ತಡ್ಕೊಂಡು ಹೋಗುವಂತ ಶಕ್ತಿ ಅವರಲ್ಲಿ ಇದೆ. ಹಾಗೇನೇನೆ ಇಲ್ಲಿ ನೆಕ್ಸ್ಟ್ ನಾವು ನವಾಂಶನೂ ನೋಡ್ಬೋದು, ಬಟ್ ಅದು ಸಾಕು ಅಂತ ಅನ್ಕೋತೀನಿ. ಐವತ್ತು ಪರ್ಸೆಂಟ್ ಬಲಿಷ್ಠ ಆಗಿದೆ ಜಾತಕ. ಆದ್ರೆ ಶನಿಯು ನವಾಂಶದಲ್ಲಿ ಬಂದು ನಿರ್ಬಲನಾಗೋದ್ರಿಂದ ಏನಾಗುತ್ತೆ ಅಂತಂದ್ರೆ ಇವರಿಗೆ ಮದುವೆ ಆದ ನಂತರ ಹಲವಾರು ಸಮಸ್ಯೆಗಳು ಅವರು ಎದುರಿಸ್ತಾರೆ. ಹಾಗೇನೇನೆ ನಾವು ಚಂದ್ರನನ್ನು ಸಮೇತ ನೋಡೋಣ. ನಾನು ಹೇಳ್ದೆ ಕುಂಭ ಲಗ್ನ, ಲಗ್ನದಿಂದ ಆರನೇ ಮನೆಯಲ್ಲಿ ಚಂದ್ರ, ಚಂದ್ರ ಅಂದ್ರೆ ಕಟಕ ರಾಶಿಯಲ್ಲಿ, ಆ ರಾಶಿಯಲ್ಲಿ ಇರುವಂತಹ ಚಂದ್ರ ಆ ಬಂದು ಹ್ಮ್ ಚಂದ್ರ ಬಂದು ಪುಷ್ಯ ನಕ್ಷತ್ರ ಮೂರನೇ ಪಾದದಲ್ಲಿ ಇದ್ದಾನೆ. ಸೊ ನವಾಂಶ ಲಗ್ನಕ್ಕೆ ಇವನು ಹನ್ನೆರಡನೇ ಭಾವದಲ್ಲಿ, ನವಾಂಶ ಅಂತ ತಗೊಂಡಾಗ ವೃಶ್ಚಿಕ ನವಾಂಶ ಬರುತ್ತೆ. ವೃಶ್ಚಿಕ ನವಾಂಶಕ್ಕೆ ಹನ್ನೆರಡನೇ ಮನೆಯಲ್ಲಿ ಚಂದ್ರನ ಮನೆಯಲ್ಲಿ ಇದ್ದಾನೆ. ಆದ್ರೆ ಇಲ್ಲಿ ನವಾಂಶದಲ್ಲಿ ಹನ್ನೆರಡನೇ ಮನೆಯಲ್ಲಿದ್ದಾಗ ಮದುವೆ ಆದ ನಂತರ ಇವರು ಸಾಕಷ್ಟು ನೊಂದು ಬೆಂದು ಹೋಗ್ತಾರೆ. ಜೊತೆಗೆ ಮನಸ್ಸು ತುಂಬಾ ಬಲಹೀನ ಆಗುತ್ತೆ, ಜಾತಕರ ಮನಸ್ಥಿತಿ ಕೆಟ್ಟು ಹೋಗುತ್ತೆ. ಚಂದ್ರನನ್ನು ಸಮೇತ ಶನಿ ನೋಡ್ತಾನೆ. ಯಾಕೆಂದ್ರೆ ಇಲ್ಲಿ ವೃಶ್ಚಿಕ ಲಗ್ನ ಆಗಿ ನವಾಂಶದಲ್ಲಿ ಶನಿ ಮೇಷದಿಂದ ತುಲಾರಾಶಿಯನ್ನ ನೋಡೋದ್ರಿಂದ ಇವರಿಗೆ ತುಂಬಾ ಮನಸ್ಸಿನ ಚಾಂಚಲ್ಯತೆ ಕಾಣುತ್ತೆ, ವಿಪರೀತ ಮನಸ್ಸಿನ ಹತೋಟಿಯನ್ನ ಕಳ್ಕೊತಾರೆ. ಇದರಿಂದ ಜೊತೆಗೆ ಮಾನಸಿಕ ಸ್ಥಿತಿನೂ ಸಮೇತ ಅವರಿಗೆ ಅಸಮತೋಲನ ಆಗುತ್ತೆ. ಅದರ ಜೊತೆಗೆ ಇವರಿಗೆ ಹಲವಾರು ವೈದ್ಯಕೀಯ ಮಾಂತ್ರಿಕ ಬಾಧೆಗಳು ಆದಂತಹ ಸಂದರ್ಭ ಎಷ್ಟು ಮಾತ್ರೆಗಳು ನುಂಗಿದ್ರು ಇವರಿಗೆ ಪರಿಹಾರ ಆಗ್ಲಿಲ್ಲ. ಜೊತೆಗೆ ಇಲ್ಲಿ ನಾವು ಲಗ್ನ ಅಂತ ತಗೊಂಡಾಗ ನಮಗೆ ತ್ರಿದೋಷಗಳು ಬರುವಂತದೆ. ತ್ರಿದೋಷಗಳು ಅಂತ ವಾತ, ಪಿತ್ತ, ಕಫ. ಸೊ ಇಲ್ಲಿ ಬಂದು ಕುಂಭ ಲಗ್ನ ಆಗಿರೋದ್ರಿಂದ ಶನಿ ಗ್ರಹ ಅದಕ್ಕೆ ಕಾರಕ. ಲಗ್ನ ಬಂದು ವಾತಗ್ರಹ, ಜೊತೆಗೆ ಲಗ್ನಾಧಿಪತಿನೂ ವಾತಗ್ರಹ. ಹಾಗೇನೇನೆ ಗುರು ಬಂದು ಲಗ್ನವನ್ನು ನೋಡೋದ್ರಿಂದ ಗುರು ಬಂದು ಇಲ್ಲಿ ಕಫವನ್ನ ವೃದ್ಧಿ ಮಾಡುವಂತಹ ಗ್ರಹ. ಹಾಗಾಗಿ ಕಫಕ್ಕೆ ಕಾರಕ ಅಂದಾಗ ಗುರುವನ್ನ ನಾವು ನೋಡ್ತೀವಿ. ಸೊ ಲಗ್ನಾಧಿಪತಿ ಕೇತು ನಕ್ಷತ್ರ ವಾತ ಉಷ್ಣಗ್ರಹ. ಹೀಗೆ ಶರೀರ ವಾತ ಪಿತ್ತ ಕಫದಿಂದ ಕೂಡಿ ರಕ್ತಕ್ಕೆ ಕಾರಕ ನಮಗೆ ಜಾತಕದಲ್ಲಿ ಕುಜನನ್ನು ತಗೋತೀವಿ, ಚಂದ್ರನನ್ನು ತಗೋತೀವಿ. ಇದರಿಂದ ಚರ್ಮದ ಕಾರಕ ಬುಧನ ಜೊತೆ ಇದ್ದು ವಾತಕಾರಕ ಶನಿ ನೋಡೋದ್ರಿಂದ ಅವರಿಗೆ ಚರ್ಮವು ಸಮೇತ ಬಣ್ಣವು ಬದಲಾವಣೆ ಆಗುತ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಮಾಂತ್ರಿಕ ಬಾಧೆಗಳಾದಾಗ ಅಥವಾ ನಕಾರಾತ್ಮಕ ಶಕ್ತಿಗಳಾದಾಗ ನಮ್ಮ ದೇಹದಲ್ಲಿ ಕಪ್ಪು ಛಾಯೆಗಳು ಅಥವಾ ಕಪ್ಪು ಡಾಟ್ಸ್ಗಳು ಅಥವಾ ಅಲ್ಲಲ್ಲೇ ಕಪ್ಪು ಇದು ಬರುತ್ತೆ ಅಂತ. ಸೊ ಇದೇ ತರ ಇದು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಇದರಿಂದ ಅವರಿಗೆ ಚರ್ಮ ತೊಂದರೆ, ವಾತ ಪ್ರಕೃತಿಯಿಂದ ಶರೀರಕ್ಕೆ ಆರೋಗ್ಯ ಕೆಡ್ತಾ ಇರೋದು, ಜೊತೆಗೆ ಇವರಿಗೆ ಆತ್ಮಕಾರಕನಾದಂತಹ ರವಿ, ನಾವು ಒಂದು ಜಾತಕವನ್ನು ನೋಡ್ಬೇಕಾದ್ರೆ ಆತ್ಮಕಾರಕನನ್ನ ನಾವು ನೋಡ್ತೀವಿ. ನಮ್ಮ ಒಂದು ಜಾತಕದಲ್ಲಿ ರವಿ ಬಂದು ಆತ್ಮಕ್ಕೆ ಕಾರಕನಾಗ್ತಾನೆ, ಚಂದ್ರ ಬಂದು ಮನೋಕ್ಕೆ ಕಾರನಾಗ್ತಾನೆ. ಅದೇ ರವಿಯು ಬಂದು ಆರನೇ ಮನೆಯಲ್ಲಿ ಸಮೇತ ಕೂತ್ಕೊಂಡಿದ್ದಾನೆ. ಆರನೇ ಮನೆ ಅಂದಾಗ ಜಲರಾಶಿಯಾಗಿರುವಂತಹ ಕಟಕ ರಾಶಿಯಲ್ಲಿ ರವಿ ಶೀತಗ್ರಹಗಳಿಂದ ಕೂಡಿ ನಿರ್ಬಲನಾಗಿ ಆ ಸ್ಥಾನದಲ್ಲಿ ಕೂತಿದ್ದಾನೆ. ಸೊ ಇಲ್ಲಿ ಬಂದು ರವಿ ಒಂಬತ್ತು ಪಾಯಿಂಟ್ ಹದಿನೇಳು ಡಿಗ್ರಿಯಲ್ಲಿದ್ದಾನೆ ಅಂತಂದ್ರೆ ಆ ರವಿ ಬಂದು ಪುಷ್ಯ ನಕ್ಷತ್ರದಲ್ಲೇ ಇದ್ದಾನೆ. ಪುಷ್ಯ ನಕ್ಷತ್ರ ಎರಡನೇ ಪಾದದಲ್ಲೇ ಇದ್ದಾನೆ. ಅಂದ್ರೆ ಹಿಂದೆ ಮುಂದೆ ಚಂದ್ರ ಬಂದು ಪುಷ್ಯ ನಕ್ಷತ್ರದಲ್ಲಿ ಮೂರು, ರವಿ ಬಂದು ಎರಡನೇ ಪಾದದಲ್ಲಿ, ಅಂದ್ರೆ ಇಲ್ಲಿ ರೋಗಸ್ಥಾನದಲ್ಲಿ ರವಿಯು ಕೂತ್ಕೊಂಡಿದ್ದಾನೆ. ಇದರಿಂದ ಜಾತಕರಿಗೆ ಜಲಕ್ಕೆ ಸಂಬಂಧಪಟ್ಟಂತಹ ರೋಗ, ಕಂಟಿನ್ಯೂಸ್ ಆಗಿ ಮೂಗಿಂದ ಸುರಿಯುವಂಥದ್ದು, ಕಂಟಿನ್ಯೂಸ್ ಆಗಿ ಶೀತ ಆಗುವಂಥದ್ದು, ಜೊತೆಗೆ ಜಲರೋಗಗಳು ಅಂತ ನಾವೇನ್ ಹೇಳ್ತೀವಿ ಅದು ಪ್ರತಿ ಸತಿ ಮೂತ್ರ ವಿಸರ್ಜನೆ ಅತಿಯಾಗಿ ಆಗೋದು, ಈ ತರ ಎಲ್ಲ ಅವರಿಗೆ ರೋಗ ಬಂದಿದೆ. ಅದರ ಜೊತೆಗೆ ಇದು ಒಂದು ಹೆಣ್ಣಿನ ಜಾತಕ ನಾವಿಲ್ಲಿ ನೋಡ್ಬೇಕು. ಪರ್ಟಿಕ್ಯುಲರ್ ಆಗಿ ಕೆಲವು ರೀಸನ್ ಬಂದಾಗ ಎಸ್ಪೆಷಲಿ ಫಿಮೇಲ್ಸ್ಗೆನೆ ನಾವು ಯೋನಿಯನ್ನ ನೋಡ್ತೀವಿ. ಹಾಗೇನೇನೆ ಮೇಲ್ಸ್ ಅಂತ ಬಂದಾಗ ಅವರ ಅಣ್ ಏನ್ ಹೇಳ್ಬೋದು, ಗುಪ್ತಾಂಗದಲ್ಲಿ ಟೆಸ್ಟೀಸ್ ಅಂತ ನಾವ್ ಏನ್ ಹೇಳ್ತೀವಿ ಅದನ್ನು ಶಿಶ್ನ ಅಥವಾ ಟೆಸ್ಟೀಸು ಅಂತ ಹೇಳ್ತೀವಿ, ಅಥವಾ ಅದು ಬಲಬೀಜ ಎಡಬೀಜ ಅದನ್ನು ಸಮೇತ ನಾವು ನೋಡ್ಬೇಕಾಗುತ್ತೆ ರೋಗಗಳಿಗೆ ಎಂದಾಗ. ಹಾಗೆ ಇದು ಇದು ಹೆಣ್ಣಿನ ಜಾತಕ ಆಗೋದ್ರಿಂದ ಶುಕ್ರ ಬಂದು ಈ ಜಾತಕದಲ್ಲಿ ಯೋನಿಗೆ ಕಾರಕನಾಗ್ತಾನೆ. ರೋಗ ಸ್ಥಾನದಲ್ಲಿ ಆರನೇ ಮನೆಯನ್ನ ನಾವು ರೋಗ, ಶತ್ರು, ಋಣ ಅಂತಾನು ಹೇಳ್ತೀವಿ. ಜೊತೆಗೆ ಚಂದ್ರ ರವಿ ಜೊತೆಗೂಡಿ ಬುಧನ ನಕ್ಷತ್ರದಲ್ಲಿ ಅಂತ ನಾವು ಇಲ್ಲಿ ಆ ಶುಕ್ರ ಬಂದ್ಬಿಟ್ಟು ನಮಗೆ ಇಲ್ಲಿ ಆಶ್ಲೇಷ ನಕ್ಷತ್ರ ಬುಧನ ನಕ್ಷತ್ರ ಒಂದನೇ ಪಾದದಲ್ಲಿ ಇದ್ದಾನೆ. ಸೊ ಇಲ್ಲಿ ಬಂದು ನಮಗೆ ಬುಧ ಎಂಟನೇ ಮನೆ ಅಧಿಪತಿನೂ ಆಗ್ತಾನೆ, ಜೊತೆಗೆ ಐದನೇ ಮನೆಯ ಅಧಿಪತಿನೂ ಆಗ್ತಾನೆ. ಹಾಗೆ ಚಂದ್ರನಿಂದ ಹನ್ನೆರಡನೇ ಮನೆ ಅಧಿಪತಿ ಆಗ್ತಾನೆ, ಜೊತೆಗೆ ಮೂರನೇ ಮನೆ ಅಧಿಪತಿ ಆಗ್ತಾನೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ನಾವು ಐದನೇ ಮನೆಯಿಂದಾಗ ಹಿಂದಿನ ಜನ್ಮದ ಪೂರ್ವ ಜನ್ಮದ ಪುಣ್ಯ ಅಂತಾನೂ ನಾವು ಹೇಳ್ತೀವಿ. ಹಾಗಾಗಿ ಪ್ರಾರಬ್ಧ ಕರ್ಮವು ಇವರಿಗೆ ಹೊತ್ಕೊಂಡು ಬಂದಿದ್ದಾರೆ. ಜೊತೆಗೆ ಬುಧನ ನಕ್ಷತ್ರದಲ್ಲಿ ಇದು ಬುಧನು ಬಂದು ಕುಜನ ಜೊತೆ ಇದ್ದಾನೆ. ಸೊ ಕುಜನ ಜೊತೆ ಇದ್ದಂತಹ ಸಂದರ್ಭದಲ್ಲಿ ಯಾಕೆಂದ್ರೆ ಐದನೇ ಮನೆಯಲ್ಲಿ ಕುಜ ಇದ್ದಾನೆ, ಬುಧ ಮತ್ತೆ ಕುಜ. ಕುಜ ಇಲ್ಲಿ ಬಂದು ನಮ್ಮ ಜ ಅಂದ್ರೆ ಈ ವ್ಯಕ್ತಿಯ ಜಾತಕದಲ್ಲಿ ಪುನರ್ವಸು ನಕ್ಷತ್ರ ಐದನೇ ಭಾವದಲ್ಲಿ ಕೂತ್ಕೊಂಡಿದ್ದಾನೆ. ಸೊ ಇಲ್ಲಿ ಅಂತಹ ಸಂದರ್ಭದಲ್ಲಿ ಉರಿ ಮೂತ್ರವನ್ನ ಕೊಡುವಂಥದ್ದು, ರವಿ ಬಂದು ಅಗ್ನಿಯನ್ನು ಉಂಟು ಮಾಡುವಂಥದ್ದು, ಜೊತೆಗೆ ಕುಜ ಬಂದು ಬಿಸಿಯನ್ನು ಕೊಡುವಂಥದ್ದು. ಇದರಿಂದ ಇವರಿಗೆ ವೆಜೈನ ಅಥವಾ ಯೋನಿ ರೋಗ ಅಂತ ಏನಿದೆ ಅದು ಉರಿಯಾಗಿ ಬರುವಂಥದ್ದು, ಯೋನಿ ರೋಗ ಪದೇ ಪದೇ ಬಿಳಿ ಮುಟ್ಟು ಹೋಗುವಂಥದ್ದು, ಪದೇ ಪದೇ ಕೆರೆತಗಳು ಬರುವಂಥದ್ದು, ನೋವುಗಳು ಬರುವಂಥದ್ದು, ಹೀಗೆ ಅನುಭವಿಸ್ತಾ ಇದ್ರು. ಇದು ಜಾತಕರಿಗೆ ಸಾಕಷ್ಟು ಅನುಭವ ಬಂದು ಜೊತೆಗೆ ಹಲವಾರು ವೈದ್ಯಕೀಯ ಚಿಕಿತ್ಸೆಗಳನ್ನು ತಗೊಂಡ್ರು. ಯಾಕೆಂದ್ರೆ ನಮ್ಮ ಎದುರುಗಡೆ ಮನೆಯಿಂದಾಗ ಏಳನೇ ಮನೆ ಬಂದು ನಮಗೆ ವೈದ್ಯಸ್ಥಾನ ಆಗುತ್ತೆ, ನಾಲ್ಕನೇ ಮನೆ ಬಂದು ನಮಗೆ ಆ ಏನು ರೋಗವಾಸಿ ಆಗುತ್ತಾ ಅಂತ ನಾವು ನೋಡ್ತೀವಿ. ಆದ್ರೆ ಇಲ್ಲಿ ನಾಲ್ಕನೇ ಮನೆಯಲ್ಲಿ ಬಂದು ಮಾಂದಿ ಗ್ರಹ ಇದ್ದರೆ ಅದೇ ಮಾಂದಿ ಗ್ರಹ ಬಂದು ವೃಷಭ ರಾಶಿ ರೋಹಿಣಿ ನಕ್ಷತ್ರದಲ್ಲಿದ್ದಾರೆ. ಅಂದ್ರೆ ಚಂದನ ನಕ್ಷತ್ರದಲ್ಲಿ ಇರೋದ್ರಿಂದ ಮಾಂದಿ ಯಾವ ಭಾವವನ್ನು ನೋಡ್ತಾನೆ, ಯಾವ ಭಾವದಲ್ಲಿದ್ದಾನೆ ಆ ರೋಗವನ್ನ ಉಲ್ಬಣ ಮಾಡ್ತಾನೆ ಅಂತ ಹೇಳ್ತೀವಿ. ಹಾಗಾಗಿ ಮಾಂದಿ ನಾಲ್ಕನೇ ಮನೆಯಲ್ಲಿ ಇದ್ದಾಗ ಯಾವ ಔಷಧಿನೂ ಕೆಲಸ ಮಾಡಲ್ಲ. ಅದರ ಜೊತೆಗೆ ಶುಕ್ರನು ಬಂದು ಇವರಿಗೆ ಆರನೇ ಮನೆಯಲ್ಲಿ ಕಂಬೆಸ್ಟ್ ಆಗಿದ್ದಾನೆ. ಕಂಬೆಸ್ಟ್ ಆದಂತಹ ಸಂದರ್ಭ ಅಂದ್ರೆ ಸುಟ್ಟು ಹೋಗಿರೋದು ಅಂತ, ಅಂದ್ರೆ ಕಂಬೆಸ್ಟ್ ಅಂದ್ರೆ ಶಕ್ತಿಯನ್ನ ಕಳ್ಕೊಂಡಿರುವಂತ. ಮುಂದಿನ ದಿನದಲ್ಲಿ ಯಾವತ್ತಾದ್ರೂ ಹೇಳ್ತೀನಿ. ಸೊ ಇದರಿಂದ ಇವರಿಗೆ ಇನ್ನೂ ರೋಗಗಳು ಉಲ್ಬಣವಾಗಿ ನಮಗೆ ಔಷಧಿ ಚಿಕಿತ್ಸೆ ಪ ಕಡೆದಾಗ ನಮ್ಗೆ ವಾಸಿಯಾಗುತ್ತಾ ಅನ್ನೋದನ್ನ ನಾವು ಫಸ್ಟ್ ಅನಲೈಸ್ ಮಾಡ್ಬೇಕು. ವಾಸಿ ಆದ್ರೆ ಮಾತ್ರ ನಾವು ಪರಿಹಾರಗಳನ್ನ ಕೆಲವೊಂದೊಂದ್ಸತಿ ತಗೋಬೇಕು. ಇಲ್ಲಿ ವಾಸಿ ಆಗುತ್ತೆ ಅಂದಾಗ ವೈದ್ಯರು ಈ ಕಡೆ ಆಧ್ಯಾತ್ಮವಾಗಿ ತಗೋಬೇಕು. ಆದ್ರೆ ಇಲ್ಲಿ ನಾಲ್ಕನೇ ಮನೆ ಅಧಿಪತಿಯಾಗಿರುವಂತಹ ಶುಕ್ರ ಆರನೇ ಮನೆಯಲ್ಲಿ ಕೂತ್ಕೊಂಡಿದ್ದಾನೆ. ರೋಗ ವಾಸಿಗೆ ಎಂದಾಗ ಆರನೇ ಮನೆಯಲ್ಲಿ ರೋಗ ವಾಸಿ ಆಗಲ್ಲ. ಅದ್ರ ಜೊತೆಗೆ ಶುಕ್ರ ಬಂದು ಕಂಬೆಸ್ಟ್ ಆಗಿ ಹದಿಮೂರು ಡಿಗ್ರಿಯಲ್ಲಿ ಇದ್ದಾನೆ. ಅದರ ಜೊತೆಗೆ ನಾವು ಲಗ್ನಕ್ಕೆ ಹನ್ನೆರಡನೇ ಮನೆಯಾಗಿರುವಂತಹ ಮಕರ ಆ ರಾಶಿ ಬಂದು ಕಾಲಪುರುಷನ ಅಂಗಭಾವದಿಂದ ನೋಡಿದಾಗ ಆರನೇ ಮನೆಗೆ ನಾವು ನೋಡ್ತೀವಿ. ಅಂಗರಾಶಿ ಕಾಲಪುರುಷನ ಆ ಅಂಗಭಾವ ಅಂತ ನಾವು ಲಗ್ನಕ್ಕೆ ಹನ್ನೆರಡನೇ ಸ್ಥಾನವಾದಂತಹ ಮಕರ ಕಾಲಪುರುಷನ ಅಂಗರಾಶಿ ಆರನೇ ರೋಗ ಸ್ಥಾನದಿಂದ ಚಂದ್ರ, ಶುಕ್ರ, ರವಿ ಮತ್ತೆ ನೀಚ ಕುಜ ನೋಡೋದ್ರಿಂದ ಮಕರ ರಾಶಿ ಇವರ ಇದಕ್ಕೆ ಬಂದು ಗುದದ್ವಾರ, ಮೂತ್ರಪಿಂಡ ಈ ಐದೂ ಗ್ರಹಗಳು ಜಾತಕರಿಗೆ ರೋಗವನ್ನ ಉಲ್ಬಣ ಮಾಡಿದ್ದಾರೆ. ಸೊ ಈ ರೋಗವನ್ನ ಉಲ್ಬಣ ಮಾಡಿದ ನಂತರ ಇವರಿಗೆ ಚಂದ್ರನಿಂದ ಜಲದೋಷ, ರವಿಯಿಂದ ನೋವು, ಬಾಧೆ, ವಿಪರೀತ ಕೋಪ, ಹಠ, ಶುಕ್ರನಿಂದ ಯೋನಿಗೆ ಸಂಬಂಧಪಟ್ಟ ಕಾಯಿಲೆ. ಅದೇ ಶುಕ್ರನ ಐ ನಾಲ್ಕನೇ ಮನೆ ಅಧಿಪತಿ ಬಂದು ಆರನೇ ಮನೆಯಲ್ಲಿ ಇರೋದ್ರಿಂದ ಇವರಿಗೆ ಬಂದು ರಾಹುವಿಗೆ ಸಂಬಂಧಪಟ್ಟಂತಹ ಅಗೋಚರವಾದಂತಹ ಒಂದು ಶಕ್ತಿಯ ಸಮಸ್ಯೆಯಿಂದ ಆ ತುರಿಕೆ, ತೀವ್ರ ಉರಿ, ದೀರ್ಘ ರೋಗ, ಯಾರೂ ವಾಸಿ ಮಾಡಕ್ಕಾಗದ ಕಾಯಿಲೆ, ಕೊನೆಗೆ ಮಾತ್ರೆಗಳನ್ನ ನುಂಗಿ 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 ಇವರು ಮೂತ್ರ ಪಿಂಡದ ಕಾಯಿಲೆಯನ್ನ ಅನುಭವಿಸ್ಲಿಕ್ಕೆ ತಂದಿಟ್ಕೊಂಡ್ರು. ಕಾರಣ ಏನು ಅಂದ್ರೆ, ನಾಲ್ಕನೇ ಮನೆಯಲ್ಲಿ ಮಾಂದಿ ಬಂದು ಚಂದ್ರನ ನಕ್ಷತ್ರದಲ್ಲಿದ್ದಾನೆ. ಸೊ ಇಲ್ಲಿ ಔಷಧಿಯಿಂದ ಬಾಧೆ ಅಂದ್ರೆ ಪರಿಹಾರ ಆಗಲ್ಲ ಅಂತ. ಹಾಗೇನೇನೆ ಏಳು ಎಂಟು ಒಂಬತ್ತು ಜೊತೆಗೆ ಒಂಬತ್ತನೇ ಮನೆಯನ್ನ ನಾವು ನೋಡ್ಬೇಕು, ಭಾಗ್ಯಸ್ಥಾನವನ್ನು. ಒಂದು ಜಾತಕದಲ್ಲಿ ನಮಗೆ ಒಂಬತ್ತನೇ ಮನೆಯಿಂದಾಗ ಅದೇ ಶುಕ್ರ ಬಂದು ಮತ್ತೆ ಆರನೇ ಮನೆಯಲ್ಲಿದ್ದಾನೆ. ಆರನೇ ಮನೆಯ ಅಧಿಪತಿಯು ಬಂದು ಶುಕ್ರ ಬಂದು ಕಂಬೆಸ್ಟ್ ಆಗಿ ಇವರಿಗೆ ರೋಗ ಸ್ಥಾನದಲ್ಲೇ ಇರೋದ್ರಿಂದ ಇವರಿಗೆ ಎಷ್ಟೇ ಸುತ್ತಿದ್ರು ಪರಿಹಾರ ಆಗ್ಲಿಲ್ಲ. ಯಾಕಂದ್ರೆ ರೋಗಾಧಿಪತಿಯು ಎಂಟನೇ ಮನೆಯ ನಕ್ಷತ್ರದಲ್ಲಿ ಬುಧನ ನಕ್ಷತ್ರದಲ್ಲಿ ಕೂತಿದ್ದಾನೆ. ಸೊ ಇವರು ಹಲವಾರು ಕಡೆ ಸುತ್ತಾಡಿ ಬಾಧಕಾಧಿಪತಿ ಲಗ್ನಕ್ಕೆ ಆರು ಐದು ಈ ತರ ಎಲ್ಲ ಒಂದೊಂದು ಕಾಂಬಿನೇಷನ್ಸ್ಗಳಿದೆ. ಇಲ್ಲಿ ನಾವು ನೋಡ್ಬೇಕಾಗಿರೋದು ಇವರಿಗೆ ನಿಜವಾಗ್ಲೂ ಮಾಂತ್ರಿಕ ಬಾಧೆ ಇದೆಯಾ ಅಂತ ಒಂದು ಜಾತಕದಲ್ಲಿ ಗೊತ್ತೇ ಆಗ್ಬೇಕಾದ್ರೆ ನಾನು ಕಾನ್ಸೆಪ್ಟ್ಗಳನ್ನ ಹೇಳಿದ್ದೀನಿ. ಆದರೆ ಇವರ ಜಾತಕದಲ್ಲಿ ಷಷ್ಠಾಧಿಪತಿಯು ಬಾಧಕಾಧಿಪತಿಯ ಸಂಯೋಗ ಪಡೆದಿದೆ ಅಂತ ಹೇಳ್ತೀನಿ. ಯಾಕೆಂದ್ರೆ ಕುಂಭ ಲಗ್ನಕ್ಕೆ ಎಂಟನೇ ಮನೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಬಾಧಕಾಧಿಪತಿಯಿಂದಾಗ ಎರಡನೇ ಮನೆ ಗುರು ಲಗ್ನವನ್ನ ನೋಡ್ತಾನೆ. ಜೊತೆಗೆ ಷಷ್ಠಾಧಿಪತಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮಗೆ ಆರನೇ ಮನೆಯ ಅಧಿಪತಿಯಾಗಿರುವಂತಹ ಆ ಚಂದ್ರ ಬಂದು ರಾಹುವಿನ ನಕ್ಷತ್ರದಲ್ಲೇ ಇರುವಂಥದ್ದು. ಜೊತೆಗೆ ಇವರಿಬ್ಬರ ಸಮೋ ಸಂಯೋಗ ಏಳನೇ ಮನೆ ಅಧಿಪತಿಯಾಗಿರುವಂತಹ ರವಿ, ಅದರ ಜೊತೆಗೆ ರವಿ ಚಂದ್ರ ಶುಕ್ರ ಇವರ ಕಾಂಬಿನೇಷನ್ ಅಲ್ಲಿ ರೋಗಸ್ಥಾನ ಆರನೇ ಮನೆಯಲ್ಲಿ ಇರುವುದರಿಂದ ಇಲ್ಲಿ ಷಷ್ಠಾಧಿಪತಿಯು ಬಾಧಕಾಧಿಪತಿಯು ಇಬ್ಬರೂ ಒಟ್ಟಿಗೆ ಇರೋದ್ರಿಂದ ಇವರಿಗೆ ಏನಾಗಿದೆ ಅಂದ್ರೆ ಯಾರೋ ಅಭಿಚಾರ ಮಾಡಿ ರೋಗವನ್ನ ಉಲ್ಬಣ ಮಾಡಿ ಇವರಿಗೆ ಸಮಸ್ಯೆಯನ್ನ ಕೊಟ್ಟಿರುವಂಥದ್ದು ಅಂತ. ಹಾಗೆ ಷಷ್ಠಾಧಿಪತಿಯಿಂದ ಆರನೇ ಮನೆ ಅಧಿಪತಿ ಮತ್ತೆ ಬಾಧಕಾಧಿಪತಿ ಆಗಿರುವಂತಹ ಶುಕ್ರ ಸ್ತ್ರೀ ಗ್ರಹವಾಗಿರೋದ್ರಿಂದ ಇದನ್ನು ಸಮೇತ ನಾವು ನೋಡ್ಬೋದು ಯಾರು ಇವರಿಗೆ ಬಾಧೆಯನ್ನು ಕೊಟ್ಟಿರೋದು ಅಂತ. ಇದು ಬಂದು ಬಾಧಕಾಧಿಪತಿಯಿಂದಾಗ ಸ್ತ್ರೀ ಗ್ರಹ ಆಗಿರೋದ್ರಿಂದ ನಾವು ಪ್ರತಿಯೊಂದು ಭಾವಕ್ಕೆ ಅಂದ್ರೆ ಪ್ರತಿಯೊಂದು ಲಗ್ನಕ್ಕೆ ಯಾರು ಬಾಧಕಾಧಿಪತಿ ಅಂತ ಹನ್ನೆರಡು ಭಾವಗಳಿಗೂ ಸಮೇತ ನಾವು ನೋಡ್ತೀವಿ. ಸೊ ಇಲ್ಲಿ ಬಂದು ಕುಂಭ ಲಗ್ನಕ್ಕೆ ಬಾಧಕಾಧಿಪತಿಯಾಗಿ ಸ್ತ್ರೀ ಗ್ರಹ ಇರೋದ್ರಿಂದ ತಂದೆಯ ಕಡೆಯವರೇ ಕಾರಕರಾಗಿ ತಂದೆಯ ಕಡೆಯ ಹೆಂಗಸು ಕಟಕ ಜಲರಾಶಿಯಲ್ಲಿ ಜಲತತ್ವದಲ್ಲೇ ಇವರಿಗೆ ನೀರಿನಲ್ಲಿ ತಂದು ಹಾಕಿ ಮಾಟವನ್ನ ಮಾಡಿ ನೀರಿನಲ್ಲಿ ಹಾಕಿದ್ದಾರೆ ಅಂತಂತ. ಇನ್ನೂ ಡೀಪಾಗಿ ಹೋಗ್ಬೋದು, ಆದ್ರೆ ಇಂತಹ ಒಂದು ಮಾಟ ಮಾಡಿ ಹಾಕಿರುವ ವಸ್ತು ನೀರಿನಲ್ಲಿ ಕರಗದೆ ಇರೋದ್ರಿಂದ, ಈ ಹಾಕಿರುವಂತ ವಸ್ತು ಇವರಿಗೆ ಕರಗದೆ ಇರೋದ್ರಿಂದ ಇವರಿಗೆ ಜಲದ ರೋಗಗಳು ಇವರಿಗೆ ದೇಹದಲ್ಲಿ ಉತ್ಪತ್ತಿಯಾಗಿತ್ತು. ಮೇಲ್ಗಡೆಯಿಂದ ಈ ಕಡೆ ಕೆಳಗಡೆಯಿಂದ ಯೋನಿಯಿಂದನೂ ಜೊತೆಗೆ ಮೂಗಿನಿಂದನೂ ಅವರಿಗೆ ಶುರುವಾಯಿತು. ಜೊತೆಗೆ ಇದು ಚರರಾಶಿ ಅಂತ ನಾವು ಹೇಳ್ತೀವಿ. ಕಟಕ ರಾಶಿ ಬಂದು ಚರರಾಶಿ, ಮೂವಿಂಗ್ ಸೈನ್ ಅಂತ. ಯಾವಾಗ ಮೂವಿಂಗ್ ಸೈನ್ ನಮಗೆ ಆರು ಅಂತ ಆದಾಗ ಅದು ರೋಗ ಉಲ್ಬಣ ಆಗಿ ದಿನೇ ದಿನೇ ಜಾಸ್ತಿ. ಮೂವಿಂಗ್ ಅಂದ್ರೇನು? ಮುಂದೆ ಹೋಗ್ತಾ ಇರೋದು ಅಂತ ಹೇಳಿಬಿಟ್ಟು ಅಂತ. ಹಾಗಾಗಿ ಜಲರಾಶಿ ಆಗಿರೋದ್ರಿಂದ ತೆಗೆಯೋದು ಸುಲಭ, ಆದರೆ ಇದು ಚರರಾಶಿಯಲ್ಲಿರೋದ್ರಿಂದ ತೆಗೆಯೋದು ಸುಲಭ. ಆದರೆ ಲಗ್ನಾಧಿಪತಿಯು ಶನಿ ಆಗಿರೋದ್ರಿಂದ, ನೀಚನೂ ಆಗಿರೋದ್ರಿಂದ, ಇವರಿಗೆ ಮೇಷರಾಶಿಯಲ್ಲಿ ಇರೋದ್ರಿಂದ ಇವರಿಗೆ ಎಷ್ಟೇ ಪರಿಹಾರಗಳನ್ನು ಮಾಡಿದ್ರೂನು, ಮೈ ಹಿಡಿದ್ರೂನು, ತುಂಬಾ ಮೈ ಹಿಡಿದಿದ್ರು ಇವರಿಗೆ ನಿಧಾನವಾಗಿ ಪರಿಹಾರ ಆಗುತ್ತೆ. ಇಲ್ಲಿ ಅರ್ಥ ಮಾಡ್ಕೋಬೇಕು. ಶನಿ ಬಂದು ಸ್ಲೋ ಪ್ಲಾನೆಟ್, ನಮ್ಮ ಬಚಕ್ರವನ್ನ ಸುತ್ತಲಿಕ್ಕೆ ಅವನು ಇಪ್ಪತ್ತೆಂಟರಿಂದ ಮೂವತ್ತು ವರ್ಷ ತಗೋತಾನೆ. ಹಾಗಾದ್ರೆ ಇವರಿಗೆ ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿ ಅಂತ ಹೇಳಿದ್ರೆ ಇವತ್ತಿಗೆ ಎಷ್ಟು ವರ್ಷ ಆಯ್ತು ನೀವು ಲೆಕ್ಕ ಹಾಕಿ. ಸಾವಿರದ ಒಂಬೈನೂರ ಅರವತ್ತ ಎಂಟು ಎರಡ್ ಸಾವಿರದ ಇಪ್ಪತ್ತ ಐದು ಅಂತ ಹೇಳಿದಾಗ ಐವತ್ತ ಏಳು ವರ್ಷದ ಹೆಣ್ಮಗಳು ಇವರು. ಐವತ್ತ ಏಳು ವರ್ಷ ಅಂದಾಗ ಎಷ್ಟು ವರ್ಷದಿಂದ ಇವರು ಸಮಸ್ಯೆಗಳನ್ನ ಅನುಭವಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ಯಾವುದೇ ಶಾಂತಿ ಕಾರ್ಯ ಮಾಡಿದ್ರು ಇವರಿಗೆ ಮೈ ಹಿಡಿದಿಲ್ಲ, ಜೊತೆಗೆ ಪರಿಹಾರಗಳು ಆಗಿಲ್ಲ. ಯಾಕೆಂದ್ರೆ ಏನು ರೋಗ ಅಂತಾನೆ ಗೊತ್ತಿಲ್ವಲ್ಲ, ಸುಮ್ಮನೆ ಮಾತ್ರೆಗಳು ನುಂಗಿ ಡಯಾಲಿಸಿಸ್ ಮಾಡಿಸ್ಕೊಂಡು ಈಗ ಕೊರಗ್ತಾ ಇದ್ದಾರೆ. ಜೊತೆಗೆ ಇವರು ಹಲವಾರು ಜನರನ್ನು ಇವರು ಸುತ್ತಿದ್ದಾರೆ. ಆದರೆ ಮದುವೆ ಜೀವನವನ್ನು ಸಮೇತ ಮಾಡ್ಕೊಂಡ್ರೆ, ಯಾಕಂದ್ರೆ ಏಳನೇ ಮನೆಯಲ್ಲಿ ಇರುವಂತಹ ಅಧಿಪತಿ ಆರನೇ ಮನೆಯಲ್ಲೇ ಕೂತ್ಕೊಂಡಿದ್ದಾರೆ. ಮದುವೆ ಆಗಿದೆ ಶುರುವಾಯ್ತು ಸೆಕ್ಷುವಲಿ ಡಿಸಾರ್ಡರ್ಸ್. ಯಾಕಂದ್ರೆ ಗಂಡನ್ ಕಂಡ್ರೆ ಗಂಡನ್ ಜೊತೆ ಇನ್ನೇನ್ ಸೇರ್ಬೇಕು, ಇಬ್ರಿಗೂ ಜಗಳ, ಆದ್ರೂ ಒಂದು ಮಗು ಇದೆ. ಬಟ್ ಇದೆಲ್ಲ ಇರುತ್ತೆ. ಯಾಕೆ ಅಂತಂದ್ರೆ ಏಳನೇ ಮನೆ ಅಧಿಪತಿ ಆರನೇ ಮನೆಗೆ ಹೋದಾಗ ಅದು ನಮ್ಮ ರೋಗ, ಋಣ, ಶತ್ರು ಅಂತ ಹೇಳ್ತೀವಿ. ಇಲ್ಲಿ ಸಪ್ತಮಾಧಿಪತಿನೇ ಆರನೇ ಮನೆಗೆ ಹೋಯ್ತು ಅಂದ್ರೆ ಆರನೇ ಮನೆಗೆ ಗಂಡನು ಶತ್ರುವಾಗಿ ಕಾಡ್ತಾನೆ. ಇಂತಹ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳನ್ನ ಇವರು ಅನುಭವಿಸಿ ಕೊನೆಗೆ ನನ್ನ ವಿಡಿಯೋದ ಮುಖಾಂತರ ಬಂದಿದ್ರು ಅಂತ ಹೇಳ್ತೀನಿ. ಹಾಗಾಗಿ ಇವರು ಎಷ್ಟೋ ತಡೆ ಒಡಿಸ್ಕೊಂಡಿದ್ದಾರೆ, ಆ ಎಷ್ಟೋ ಒಂದು ನಿರ್ಬಲವಾಗಿದ್ರು ಲಗ್ನಕ್ಕೆ ಗುರುವಿನ ಬಲ ಅಂದ್ರೆ ಗುರುದೃಷ್ಟಿ ಇರೋದ್ರಿಂದ ಐವತ್ತು ಭಾಗದಷ್ಟು ಜಾತಕ ಬಲವಾಗಿದೆ. ಅದರ ಜೊತೆಗೆ ಐದನೇ ಮನೆ ಅಧಿಪತಿಯಾಗಿರುವಂತಹ ಬುಧ ಐದನೇ ಮನೆ ಅಧಿಪತಿಯಾಗಿ ಇರೋದ್ರಿಂದ ಇವರಿಗೆ ಸ್ವಲ್ಪ ಪೂರ್ವ ಪುಣ್ಯದ ಒಂದು ಇಪ್ಪತ್ತೈದು ಭಾಗದ ಫಲದಿಂದ ಇಲ್ಲಿಯವರೆಗೆ ಉಳಿದಿದ್ದಾರೆ. ಯಾರು ಎಷ್ಟೇ ಮಾಡಿಸಿದ್ರು ಅಂತ. ಆದ್ರೆ ಎಷ್ಟೋ ಜನಕ್ಕೆ ಬರುತ್ತೆ ಇಲ್ಲಿ ಯಾಕೆ ಇವರಿಗೆ ಈ ರೀತಿ ಸಮಸ್ಯೆ ಆಯ್ತು ಅಂತ. ಯಾಕಂದ್ರೆ ಇವರ ತಂದೆ ತಾಯಿಗಳಿಗೂ ತುಂಬಾ ಕಷ್ಟ ಆಯ್ತು, ತಾಯಿಯೂ ಸಮೇತ ನೆಮ್ಮದಿಯಿಂದ ಇರ್ಲಿಲ್ಲ ಅಂತ ಜಾತಕದಲ್ಲೇ ಗೊತ್ತಾಗ್ಬಿಡುತ್ತೆ. ತಾಯಿನೂ ಆರನೇ ಮನೆಯಲ್ಲಿ ಬಾಧಕಾಧಿಪತಿಯ ಜೊತೆಗೆ, ಆಮೇಲೆ ಜೊತೆಗೆ ಅವರ ಸಹೋದರರು ಸಮೇತ ಇವರಿಗೆ ನೋವನ್ನೇ ಕೊಟ್ಟಿದ್ದಾರೆ ಹೊರತು ಅವರಿಗೆ ಏಳಿಗೆಯನ್ನ ಕೊಟ್ಟಿಲ್ಲ. ಯಾಕಂದ್ರೆ ಈಗ ನೀವು ಕೇಳ್ಬೋದು, ಯಾಕೆ ಮೇಡಮ್ ಇವರಿಗೆ ಈ ತರ ಆಯ್ತು ಅಂತ. ಸೊ ಇಲ್ಲಿ ಬಂದು ಬಾಧಕಾಧಿಪತಿ ಶುಕ್ರ ಆಗ್ತಾನೆ, ಜೊತೆಗೆ ಸ್ತ್ರೀ ಗ್ರಹವಾಗಿ ಚಂದ್ರ ರವಿಯ ಜೊತೆ ಇದ್ದು ಜಲರಾಶಿಯಲ್ಲೇ ಇವರು ಹುಟ್ಟಿರೋದು ಇರುವಂತದ್ದು. ಚಂದ್ರ ಮತ್ತೆ ರವಿ ಒಟ್ಟಿಗೆ ಇದ್ದಾಗ ಅಮಾವಾಸ್ಯೆಯ ಜನನ ಅಂತ ಹೇಳ್ತೀವಿ.
ಆ ಇಲ್ಲಿ ಚಂದ್ರ ಬಂದು ಇಲ್ಲಿ, ರವಿ ಬಂದು ಇಲ್ಲಿ ಇದ್ದಾಗ ಒನ್ ಏಯ್ಟಿ ಡಿಗ್ರಿಲಿ ಇದ್ದಾಗ ಹುಣ್ಣಿಮೆಯ ದಿನ ಜನನ ಅಂತ ಒಂದು ಜಾತಕವನ್ನ ನೋಡಿದಾಗ ಇವರು ಅಮಾವಾಸ್ಯೆಯ ಜನನ ಅಥವಾ ಹುಣ್ಣಿಮೆಯ ಜನನ ಅಂತನೂ ಸಮೇತ ನಾವು ನೋಡ್ಬೋದು. ಹಾಗೆ ಇವರು ಎಷ್ಟೋ ಬಾರಿ ಹಲವಾರು ಪರಿಹಾರಗಳನ್ನ ಮಾಡ್ಕೊಂಡ್ರು ಕಮ್ಮಿ ಆಗಿಲ್ಲ. ನಾನು ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಷ್ಟೋ ಜನರಿಗೆ ಇದು ತಲೆಗೆ ಹೊಳಿಯಲ್ಲ. ಜೊತೆಗೆ ವೈದ್ಯ ನಾರಾಯಣ ಹರಿ ಅಂತ ನಾವು ಹೇಳ್ತೀನಿ, ಖಂಡಿತವಾಗ್ಲೂ ಇಲ್ಲ ಇಲ್ಲ ಅಂತ ಹೇಳಲ್ಲ. ವೈದ್ಯ ನಾರಾಯಣ ಹರಿ ಅಂದ್ರೆ ಸಾಕ್ಷಾತ್ ಧನ್ವಂತಿ ರೂಪನಾದಂಥ ಭವರೋಗ ವೈದ್ಯನಾದಂಥ ಭಗವಂತನಾದ ಶ್ರೀ ಮಹಾವಿಷ್ಣುವೇ ಇವರನ್ನ ಕಾಪಾಡ್ಬೇಕು. ಯಾಕಂದ್ರೆ ಇವರು ವೈಷ್ಣವ ಕುಲದವರು, ನಾನು ಕುಲ ಅಂತ ಹೇಳಲ್ಲ, ಆದ್ರೆ ಅವರು ವೈಷ್ಣವ ಆರಾಧನೆಯನ್ನ ಮಾಡೋದು. ಈ ಕಲಿಯುಗದಲ್ಲಿ ವೈದ್ಯರ ರೂಪದಲ್ಲಿ ಅವತರಿಸಿ ಎಷ್ಟೋ ವೈದ್ಯರ ಎಷ್ಟೋ ಕಾಯಿಲೆಗಳು ವಾಸಿಯಾಗದೆ ನಮ್ಮಲ್ಲಿ ಇರುತ್ತೆ. ಆದ್ರೆ ಇದೆಲ್ಲವೂ ಬಂದು ಪೂರ್ವಜನ್ಮಂ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧಿತೆ ಅಂತ ಹೇಳಿ ಒಂದು ವಾಕ್ಯ ಇದೆ. ಹಾಗಾಗಿ ಈ ಜಾತಕ ಬಂದು ಅಭಿಚಾರ, ಕೃತ್ರಿಮ, ಮಾಟ, ಮದ್ದು ಈ ತರ ಇವರಿಗೆ ಗೊಂಬೆ ಪ್ರಯೋಗಗಳು ಸಮೇತ ಆಗಿದೆ. ಯಾಕಂದ್ರೆ ಆರನೆಯ ಮನೆಯಲ್ಲಿ ಮೂರೂ ಗ್ರಹಗಳು ಇರುವಂತದ್ದು ಅಂತ ಹೇಳ್ತೀನಿ. ಸೊ ಇಲ್ಲಿ ಬಂದು ನವಾಂಶದಲ್ಲೂ ಅಷ್ಟೇನೇನೆ, ಆರನೇ ಮನೆ, ಓಕೆ, ನವಾಂಶದಲ್ಲೂ ಅಷ್ಟೇ ಶನಿ ಮತ್ತೆ ಚಂದ್ರನನ್ನ ಮ ನೋಡ್ತಾ ಇದ್ದಾನೆ. ಜೊತೆಗೆ ನಾವು ಆರು ಎಂಟು ಹನ್ನೆರಡನ್ನು ತಗೊಳ್ತೀವಿ, ಬಾಧಕಾಧಿಪತಿ ಮಾರಕಾಧಿಪತಿ. ಆದ್ರೆ ಇವರಿಗೆ ಆ ಸಮಯದಲ್ಲಿ ಮರಣಕ್ಕೆ ಹೋಗಿ ಮತ್ತೆ ಬರೋದು, ಹೋಗೋದು ಬರೋದು. ಈಗ ಒಂದ್ಸತಿ ಡಯಾಲಿಸಿಸ್ ಮಾಡ್ಕೊಂಡ್ರೆ ನಮ್ಮ ರಕ್ತ ಎಷ್ಟು ಕೆಟ್ಟೋಗಿರೋದನ್ನ ಹೊರಗಡೆ ಹೋಗ್ಬೇಕಾದ್ರೆ ಮೂತ್ರದ ಮುಖಾಂತರ ಆದಷ್ಟು ನೋವುಗಳಾಗುತ್ತೆ. ಹಾಗಾಗಿ ಪ್ರಾರಬ್ಧ ಕರ್ಮಗಳು ಯಾವುವು ಇದ್ರೂ ವೈದ್ಯರಿಂದ ವಾಸಿಯಾಗೋದಿಲ್ಲ. ಜೊತೆಗೆ ಯಾವುದೇ ಎಕ್ಸ್ರೇ ಸ್ಕ್ಯಾನಿಂಗ್ ಉಪಕರಣದಿಂದ ನಮಗೆ ಪರಿಹಾರ ಆಗಲ್ಲ. ಇದು ಅತ್ಯಂತ ಮಹತ್ವವಾದಂಥ ವಿಷಯ ಅಂತ ಹೇಳ್ತೀನಿ. ಜೊತೆಗೆ ಈ ಈ ಜಾತಕರಿಗೆ ದೈವ ಭಕ್ ದೈವ ಬಲ ಇದೆ, ಜೊತೆಗೆ ದೈವ ಶಕ್ತಿನೂ ಇದೆ ಅಂತ ಹೇಳ್ತೀನಿ. ಯಾಕಂದ್ರೆ ಅವರು ತುಂಬಾ ದೈವ ಆರಾಧಕರು ಅಂತಾನು ಹೇಳ್ತೀನಿ. ಹಾಗೇನೇನೆ ಇದಕ್ಕೆ ಎಷ್ಟೋ ಜನ ವೈದ್ಯರು ಸಮೇತ ಕಂಗಾಲಾಗಿದ್ದಾರೆ, ಯಾಕೆ ಇವರಿಗೆ ಕಿಡ್ನಿ ಫೇಲ್ಯೂರ್ ಆಯ್ತು, ಕಿಡ್ನಿ ಫೇಲ್ಯೂರ್ ಆಯ್ತು ಅಂತ. ಹಾಗೆ ಇವರು ದೈವವನ್ನು ಪ್ರಾರ್ಥನೆ ಮಾಡಿ ಶಾಂತಿ ಹೋಮ ಹವನಗಳನ್ನು ಮಾಡಿ ಜಪತಪಗಳನ್ನು ಮಾಡಿ ವೈದ್ಯರ ಹತ್ತಿರ ಹೋದರೆ ಖಂಡಿತವಾಗ್ಲೂ ಏನು ಡಯಾಲಿಸಿಸ್ ಇದೆ ಆ ಡಯಾಲಿಸಿಸ್ ಇಂದ ಇವರು ಹೊರಗಡೆ ಬರ್ಬೋದು. ಯಾಕಂದ್ರೆ ಇದು ಬಂದು ಮಾಂತ್ರಿಕ ಬಾಧೆಯಿಂದ ಆಗಿರುವಂಥದ್ದು. ಸೊ ಜೊತೆಗೆ ಕಾಷ್ಟ ಪ್ರಯೋಗಗಳು ಅಥವಾ ಗೊಂಬೆ ಪ್ರಯೋಗಗಳು ಆದಾಗ ನಾನು ಹೇಳ್ದೆ ಜಲೋದರ ಅಥವಾ ಯೋನಿಯಿಂದ ಸಮಸ್ಯೆಗಳಾಗುತ್ತೆ ಅಂತೇಳಿ. ಯಾವಾಗ ನಮ್ಮ ದೇಹದಲ್ಲಿ ಪ್ರೇತಾತ್ಮಗಳು ಇದ್ದಂಥ ಸಂದರ್ಭದಲ್ಲಿ ಇವೆಲ್ಲವೂ ಇರುತ್ತೆ. ಯಾವಾಗ ದೈವ ಶಕ್ತಿಯಿಂದ ಏನು ಪ್ರೇರಿತವಾಗಿ ಅದಕ್ಕೆ ಪರಿಹಾರ ಸಿಗುತ್ತೋ ಆವಾಗ ನಮಗೆ ಔಷಧಿ ಜೊತೆಗೆ ಆಧ್ಯಾತ್ಮ ಹೀಗೆ ನಮಗೆ ಸಹಾಯ ಆಗುತ್ತೆ. ಹಾಗಾಗಿ ಇಂತಹ ಒಂದು ಜ್ಯೋತಿಷ್ಯ ಶಾಸ್ತ್ರವು ವೈದ್ಯಶಾಸ್ತ್ರಕ್ಕೆ ಸಹಾಯವೇ ಹೊರತು ವಿರೋಧ ಅಲ್ಲ ಅಂತ ನಾನು ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಇಂತಹ ಒಂದು ವೈದ್ಯಕೀಯ ಶಾಸ್ತ್ರವನ್ನು ಒಳಗೊಂಡು ಜ್ಯೋತಿಷ್ಯ ಶಾಸ್ತ್ರವು ಸಮೇತ ಮೆಡಿಕಲ್ ಆಸ್ಟ್ರಾಲಜಿ ಅಂತೇಳಿ ಎಷ್ಟೋ ಜನ ಇವತ್ತು ಮಾಡ್ತಾರೆ.
ಅದರ ಜೊತೆಗೆ ಈ ಜ್ಞಾನಕ್ಕೆ ನನಗೆ ಕಾರಕಳಾದಂತಹ ನನ್ನ ಏನು ತ್ರಿಲೋಕ ಮಾತೆಯು ಆದಂತಹ ತಾಯಿ ಶ್ರೀ ದಕ್ಷಿಣ ನಾಗಕಾಳಿಕಾ ದೇವಿಗೆ ನಾನು ಶಿರಭಾಗಿ ನಮಿಸ್ತೀನಿ. ಯಾಕಂದ್ರೆ ಇಂತಹ ವಿದ್ಯೆಯನ್ನು ಕೊಟ್ಟವಳು ಅವಳೇ, ಜೊತೆಗೆ ನನ್ನ ಪೂಜ್ಯ ಗುರುಗಳಿಗೆ ಅಂತ ಹೇಳ್ತೀನಿ. ಹಾಗೇನೇ ಈ ತರ ನಮ್ಮ ಒಂದು ಜಾತಕದಲ್ಲಿ ಹಲವಾರು ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ ನಾವು ನೋಡ್ತಾ ಹೋಗ್ಬೇಕಾಗುತ್ತೆ. ಹಾಗಾಗಿ ಇಂತಹ ಪರಿಹಾರಗಳನ್ನ ಕ್ಷೇತ್ರ ದೇವರುಗಳ ಮುಖಾಂತರ, ಕುಲದೇವರ ಮುಖಾಂತರ, ಜೊತೆಗೆ ನಾನು ಪ್ರತಿ ಬಾರಿ ಹೇಳ್ತೀನಿ ಕರ್ಮಗಳ ಮುಖಾಂತರ, ದಾನದ ಮುಖಾಂತರ, ಹೋಮದ ಮುಖಾಂತರ, ಆ ಅದರ ಜೊತೆಗೆ ದಾನ, ಮಂತ್ರ, ಜಪ, ತಪಗಳು. ಈಗ ಐವತ್ತೇಳು ವರ್ಷ, ಎಂಟು ವರ್ಷದಿಂದ ಡಯಾಲಿಸಿಸ್ ಅಂದ್ರೆ ಎಷ್ಟು ಸಮಯ ಬೇಕಾಗ್ಬೋದು ಯೋಚನೆ ಮಾಡಿ. ಹಾಗಾಗಿ ಈ ಜಾತಕರಿಗೆ ಆಯಸ್ಸು ಸಮೇತ ಇದೆ. ಆದ್ರೆ ನಾನು ಆಯಸ್ಸನ್ನ ಇಲ್ಲಿ ನಿರ್ಧಾರ ಮಾಡ್ಲಾರೆ. ಯಾಕೆ ಅಂತಂದ್ರೆ ಇದು ನಾನು ದ್ರೇಕಾಣಕ್ಕೆ ಸಮೇತ ಹೋಗಿ ನೋಡ್ಬೋದು. ಹಾಗಾಗಿ ಯಾಕಂದ್ರೆ ಒಂದು ಜಾತಕದಲ್ಲಿ ನಮಗೆ ನಾವು ನೋಡ್ಬೇಕಾಗುತ್ತೆ ಇವರಿಗೆ ಮಾಂತ್ರಿಕ ಬಾಧೆನ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಯನ್ನ ಅಂತ ಹೇಳ್ಬಿಟ್ಟು. ಅದಕ್ಕೆ ಹೇಳಿದೆ ಷಷ್ಠಾಧಿಪತಿ ಷಷ್ಠಾಧಿಪತಿಗೂ ಬಾಧಕಾಧಿಪತಿಗೂ ಸಂಬಂಧ ಇರೋದ್ರಿಂದ ಇದು ಮಾಂತ್ರಿಕ ಬಾಧೆಯಿಂದ ಆಗಿರುವಂಥದ್ದು ಅಂತೇಳಿ. ಹಾಗೇನೇನೆ ಐದನೇ ಮನೆಯ ಅಧಿಪತಿಯ ಸಂಬಂಧ ಎಂಟನೇ ಭಾವಾಧಿಪತಿಯ ಸಂಬಂಧ ಇರೋದ್ರಿಂದ ಪ್ರಾರಬ್ಧ ಕರ್ಮ ಇದ್ದಿದ್ದಕ್ಕೆ ಇವರು ಈ ಜನ್ಮದಲ್ಲೂ ಸಮೇತ ಅನುಭವಿಸಿದ್ದಾರೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗಾಗಿ ನಮ್ಮ ಜೀವನದ ಒಂದು ಆಯ ಇರ್ಬೋದು, ವ್ಯಯಪಟ್ಟಿಗಳು ಇರ್ಬೋದು, ಒಂದು ಜನನಕ್ಕೆ ಬೇರೆ ಖಾತೆ, ಒಂದು ಮರಣಕ್ಕೆ ಬೇರೆ ಖಾತೆ, ಅಥವಾ ನಿತ್ಯ ಬಳಸೋದಕ್ಕೂ ಬೇರೆ ಖಾತೆ, ಜೊತೆಗೆ ನಮ್ಮ ಆ ಏನು ಕೇಂದ್ರದಲ್ಲಾಗಿರ್ಬೋದು, ರಾಜ್ಯ ಸರ್ಕಾರದಲ್ಲಾಗಿರ್ಬೋದು, ಹೇಗೆ ಸಚಿವ ಸ್ಥಾನ ಅಂತ ಇದೆಯೋ ಅದೇ ರೀತಿ ನಮ್ಮ ದೇಹಕ್ಕೂ ಒಂದು ಪ್ರಧಾನಮಂತ್ರಿ, ಒಂದು ವಿದ್ಯಾಮಂತ್ರಿ, ಆರೋಗ್ಯ ಮಂತ್ರಿ ಅಂತ ಇರ್ತಾರೆ. ಅಂಥವರನ್ನ ನಾವು ಸರಿಯಾಗಿ ನೋಡ್ಕೊಂಡ್ರೆ ಖಂಡಿತವಾಗ್ಲೂ ನಮಗೆ ಹೆಚ್ಚಿನ ಬಲವೇ ಸಿಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗಾಗಿ ಯಾರಾದ್ರೂ ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಮತ್ತೆ ಮೇಡಮ್ ನಮ್ಮ ಜಾತಕನೂ ನೀವು ಅನಲೈಸ್ ಮಾಡಿ ಅಂತ ದಯವಿಟ್ಟು ಮೆಸೇಜ್ ಹಾಕಕ್ ಹೋಗ್ಬೇಡಿ. ಈ ತರ ಹಲವಾರು ವಿಚಾರಗಳನ್ನ ಅಂದ್ರೆ ಮಾಂತ್ರಿಕ ಬಾಧೆ ಒಂದು ಜಾತಕದಲ್ಲಿ ಹೇಗೆ ಕಂಡುಹಿಡಿಯೋದು, ಇದು ಮುಂಚಿತವಾಗ್ಲೂ ಗೊತ್ತಾಗುತ್ತಾ, ಇವರಿಗೆ ಇಂಥ ದಶಾಭುಕ್ತಿಯಲ್ಲೇ ಗೊತ್ತಾಗುತ್ತಾ ಅಂದ್ರೆ ಖಂಡಿತವಾಗ್ಲೂ ಇವರಿಗೆ ಗೊತ್ತ ಆಗೇ ಆಗುತ್ತೆ ಅಂತ ಹೇಳ್ತೀನಿ. ಯಾಕೆಂದ್ರೆ ಇವರಿಗೆ ಬಂದು ಚಂದ್ರ ಪುಷ್ಯ ನಕ್ಷತ್ರದಲ್ಲಿ ಇರೋದಂದ್ರೆ, ಪುಷ್ಯ ನಕ್ಷತ್ರ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಅದು ಶನಿಯ ನಕ್ಷತ್ರ. ಇವರಿಗೆ ಶನಿ ದಶ ಮುಗಿದು ಆಮೇಲೆ ಕೇತು, ಕೇತು ಆದ್ಮೇಲೆ ಬುಧ, ಹೀಗೆ ದಶಗಳು ಆರಂಭ ಆಗಿ ಶುಕ್ರ ದಶೆಯಲ್ಲಿ ಇವರಿಗೆ ಅತ್ಯಂತ ಸಮಸ್ಯೆಗಳು ಜಾಸ್ತಿಯಾಗಿ ಬಂದಿರುವಂಥದ್ದು. ಸೊ ಆನಂತರ ಪ್ರಶ್ನಾಶಾಸ್ತ್ರದ ಮುಖಾಂತರ ಇವರಿಗೆ ಪರಿಹಾರ ನೀಡಿ ಇಲ್ಲಿ ಜಾತಕನಿಗೆ ಒಂದು ಗುರುವಿನ ಬಲ, ಗುರುವಿನ ಶಕ್ತಿನೂ ಇದೆಯಾ ಅಂತ ನಾವು ನೋಡ್ಬೇಕಾಗುತ್ತೆ. ಅದರ ಜೊತೆಗೆ ಅವರ ದೇಹದ ದೇಹದ ಬಲ, ಅದರ ಜೊತೆಗೆ ಅವರ ಶರೀರದ ಗುಣ, ಅವರ ಅದೃಷ್ಟ ಇದ್ದಾಗ್ಲೇನೆ ಇವೆಲ್ಲವೂ ಈ ತರ ವಿಡಿಯೋದ ಮುಖಾಂತರ ಬಂದು ಅವರು ಪರಿಹಾರಗಳನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಅಥವಾ ದೇಹದಲ್ಲಿ ಮದ್ದಿಡು ಕ್ರಿಯೆ ಆದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇ ಯಾರಿಗಾದ್ರೂ ಇದ್ರ ಬಗ್ಗೆ ಇನ್ನೂ ಡೆಪ್ತ್ ಆಗಿ ಸ್ಟಡೀಸ್ ಮಾಡ್ಬೇಕಂದ್ರೆ ಡೇಟ್ ಆಫ್ ಬರ್ತ್ ಹೇಳ್ತೀನಿ, ಇಪ್ಪತ್ತೈದು ಏಳು ಸಾವಿರದ ಒಂಬೈನೂರ ಅರವತ್ತೆಂಟು ರಾತ್ರಿ ಎಂಟು ಇಪ್ಪತ್ತೈದು ಸಮಯಕ್ಕೆ ಇವರು ಜನನಾಗಿದೆ. ಇದು ಹೆಣ್ಣು ಮಗಳ ಜಾತಕ. ಯಾರಿಗಾದ್ರೂ ಆಸಕ್ತಿ ಇದ್ದವರು ನೀವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ನಮಸ್ತೆ.